ಆದಿಯೇ ಅಂತವೇ amma ಪರಾಶಕ್ತಿಯೇ ಶರಣಂ. ಉದ್ಭವಿಸಿ ಅಮ್ಮನಾಗಿ ಅಡಿಗಳಾಗಿ ಅರಳಿರುವವಳೇ ಶರಣಂ. ಮೂಲವಾಗಿ ವೇದವಾಗಿ ನಾದವಾಗಿ ಬಂದವಳೇ ಶರಣಂ. ನಾದದಲ್ಲಿ ನಿನ್ನನೇ ಸ್ತುತಿಸುವೆನು ಬಾರಮ್ಮ. ಗುರುಪಾದ ಶರಣಂ ಶ್ರೀಪಾದ ಶರಣಂ.
ಆಧ್ಯಾತ್ಮಿಕ ಗುರುವೇ ಶ್ರೀಪಾದ ಶರಣಂ.
ಅಮ್ಮನ ರೂಪವೇ ಅಡಿಗಳೇ ಶರಣಂ.
ಆಧ್ಯಾತ್ಮಿಕ ಗುರುವೇ ಶ್ರೀಪಾದ ಶರಣಂ.
amma ಎನ್ನುವ ಅಡಿಗಳೇ ಶರಣಂ.
ಆಧ್ಯಾತ್ಮಿಕ ಗುರುವೇ ಶ್ರೀಪಾದ ಶರಣಂ.
ಅದ್ಭುತವ ತೋರಿಸುವ ಅಡಿಗಳೇ ಶರಣಂ.
ಆಧ್ಯಾತ್ಮಿಕ ಗುರುವೇ ಶ್ರೀಪಾದ ಶರಣಂ.
ದಿವ್ಯವಾಣಿ ನುಡಿಯುವ ಅಡಿಗಳೇ ಶರಣಂ.
ಇರುಮುಡಿಯ ಹೊತ್ತು ನಡೆಕಟ್ಟಿ ಮರುವೂರಿನತ್ತ, ಕಳೆವುದೆಲ್ಲ ಕಷ್ಟಗಳು ಅವಳ ಬಳಿಗೆ ಸೇರುತ್ತ.
ಶಕ್ತಿಮಾಲೆ ಅಮ್ಮನ ಶಕ್ತಿಯುತವಾದ ಮಾಲೆ, ನಮ್ಮ ಅಜ್ಞಾನವನ್ನು ನೀಗಿಸುವ ಅಮ್ಮನ ದೈವಿಕ ಮಾಲೆ, ನಮ್ಮ ಬಾಳಿನಲ್ಲಿ ಏಳಿಗೆ ಹೊಂದಲು amma ಅನುಗ್ರಹಿಸಿರುವ ಮಾಲೆ.
ತೈಪೂಸ ಶಕ್ತಿಮಾಲೆ Irumudi ಮಹೋತ್ಸವ ಇದೇ ಡಿಸೆಂಬರ್ 1, 2023 ಶುಕ್ರವಾರದಿಂದ ಜನವರಿ 24, 2024 ಬುಧವಾರದವರೆಗೆ. ಜನವರಿ 25 ಗುರುವಾರದಂದು ThaipoosaJyothi ಮಹೋತ್ಸವ. ಶಕ್ತಿಮಾಲೆ ಧರಿಸಲು ನಿಮ್ಮ ಹತ್ತಿರದಲ್ಲಿರುವ ವಾರ ಪೂಜಾ ಮಂಡಳಿಯನ್ನು ಸಂಪರ್ಕಿಸಿ. ಎಲ್ಲರೂ ಧರಿಸೋಣ ಶಕ್ತಿಮಾಲೆ Irumudi, ಅನುಗ್ರಹವ ಪಡೆಯೋಣ ಭಕ್ತಿಯಿಂದ ಬೇಡಿ.
ತವರು ಮರುವತ್ತೂರು.
OmSakthi.
ಧ್ಯಾನವು ನಿಧಾನಕ್ಕಾದ ದಾರಿಯನ್ನು ಸೂಚಿಸುತ್ತದೆ.
OmSakthi.
ವಿವರಣೆ: ಧ್ಯಾನವು ನಮ್ಮ ಮನಸ್ಸನ್ನು ಶಾಂತಪಡಿಸುವುದರೊಡನೆ ಅನಾವಶ್ಯಕ ಅವಸರವನ್ನು, ಆಲೋಚನೆಯನ್ನು ನಮ್ಮ ಮನಸ್ಸಿನಿಂದ ದೂರ ಮಾಡುತ್ತದೆ. ಧ್ಯಾನವನ್ನು ಸರಿಯಾದ ಕ್ರಮೇಣವಾಗಿ ಮಾಡುವುದರಿಂದ ನಿಧಾನವಾಗಿ ಆಲೋಚಿಸುವಂತಹ ಮನಸ್ಸು ನಮಗೆ ಬರುವುದರೊಡನೆ ಶಾಂತಿಯೂ ಸಹ ಸಿಗುತ್ತದೆ. ಇಂದಿನ ಜಗತ್ತಿನಲ್ಲಿ ನಮ್ಮ ಮನಸ್ಸು ಅಲ್ಲಿ ಇಲ್ಲಿ ಅಲೆದಾಡುತ್ತಲೇ ಇದೆ. ಆದ್ದರಿಂದ ಧ್ಯಾನವನ್ನು ಮಾಡುವುದರ ಮೂಲಕ ಲೌಕಿಕ ವಿಷಯಗಳ ಆಕರ್ಷಣೆಗಳಲ್ಲಿ ತಲ್ಲೀನರಾಗದೆ ಯಾವುದು ಸರಿ ಎಂದು ಯೋಚಿಸುವ ಮನಸ್ಸು ನಮಗೆ ಉಂಟಾಗುತ್ತದೆ. ನಮ್ಮ ಮನಸ್ಸು ಏಕಾಭಿಮುಖವಾಗಿ ಒಂದು ಕೆಲಸವನ್ನು ಮಾಡುವಾಗ ಅಧಿಕ ಪ್ರಮಾಣವಾದ ಸಾಧನೆಯನ್ನು ಮಾಡಲು ಸಾಧ್ಯ. ಕಾಲಕಾಲದಿಂದಲೂ ಧ್ಯಾನವನ್ನು ಆಧ್ಯಾತ್ಮಿಕದ ದರ್ಶಕ ದಾರಿಯಾಗಿ ಉಲ್ಲೇಖಿಸುತ್ತಾ ಬಂದಿದ್ದಾರೆ. ಆದ್ದರಿಂದ ಆಧ್ಯಾತ್ಮಿಕದ ಏಳಿಗೆಯಲ್ಲಿ ತೊಡಗಿಸಿಕೊಳ್ಳುವಿಕೆ ಇರುವವರು ಧ್ಯಾನವನ್ನು ಪ್ರತಿದಿನವೂ ಕನಿಷ್ಠ ಪಕ್ಷ 5 ನಿಮಿಷವಾದರೂ ಮಾಡುವುದಕ್ಕೆ ಪ್ರಯತ್ನಿಸಬೇಕು. OmSakthi.
ಅಮ್ಮನ ನೆನೆ ಮನವೇ, ಮೇಲ್ಮರವೂರಮ್ಮನ ನೆನೆ ಮನವೇ.